Hi friends, welcome to Rajini Express. ನಾನು ರಜಿನಿ. ಬ್ಯಾಕ್ಗ್ರೌಂಡ್ ನೋಡ್ತಾ ಇದ್ರೆ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ನಾನು ಎಲ್ಲಿದ್ದೀನಿ ಅಂತ. ಎಕ್ಸಾಕ್ಟ್ಲಿ ಮೈಸೂರಿನ ಸಂಗಮ್ ಥಿಯೇಟರ್ ಮುಂಭಾಗ ಇದ್ದೀನಿ. ಯಾಕೆ ಅಂತಂದರೆ ಡೆವಿಲ್ ಮೂವಿ ರಿಲೀಸ್ ಆಗಿದೆ ಆಲ್ರೆಡಿ. ಇವತ್ತು ಶನಿವಾರ, ತುಂಬ ಜನ ಒಳಗಡೆ ಮೂವಿ ನೋಡ್ತಾ ಇದ್ದಾರೆ. ಮೂವಿ ನೋಡ್ಕೊಂಡು ಹೊರಗೆ ಬರೋರು ಏನು ಹೇಳ್ತಾರೆ ಬನ್ನಿ ತಿಳ್ಕೊಳ್ಳೋಣ. ಅಂದಾಗೆ ಸುತ್ತಮುತ್ತ ಎಲ್ಲಿ ನೋಡಿದ್ರು ಇಲ್ಲೂ ಕೂಡ ಒಂದು ಹಬ್ಬದ ವಾತಾವರಣ ಇದೆ ಅಂತ ಹೇಳ್ಬೋದು. ಥಿಯೇಟರ್ ಸುತ್ತಮುತ್ತ ಎಲ್ಲಿ ನೋಡಿದ್ರು ಕಟೌಟ್ಸು, ಮೇಲ್ಗಡೆ ನೋಡಿದ್ರೆ ಫ್ಲವರ್ಸಿಂದ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ. ಸೊ ಈ ಜಾಗ ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದೆ ಅಂತ ಹೇಳ್ಬೋದು. ಬನ್ನಿ, ಮೂವಿ ನೋಡ್ಕೊಂಡು ಹೊರಗೆ ಬರ್ತಾ ಇದ್ದಾರೆ, ಅವ್ರ ರಿಯಾಕ್ಷನ್ ಯಾವ ರೀತಿ ಇದೆ ಬನ್ನಿ ತಿಳ್ಕೊಳ್ಳೋಣ. ಬನ್ನಿ ಬನ್ನಿ.
I love you.
Love you too. ನೋಡಾಯ್ತಾ movie?
Jai boss.
Movie ನೋಡಾಯ್ತಾ?
ಬೆಂಕಿ ಮೂವಿ.
ಮೂವಿ ಎಷ್ಟೆಲ್ಲ ನೋಡ್ತಿದ್ದೀರಾ ಈಗ?
ಮೂವಿ ಬೆಂಕಿ. ಈಗ ಏಟ ಟೈಮ್ ಬರ್ತಾರದು.
ಹೌದಾ? ಯಾವ ಊರವ್ರು ನೀವು?
ಬೆಂಕಿ. ನಾವು ವಾಜಮಂಗಲ.
ವಾಜಮಂಗ್ಲಾಯಿಂದ ಬಂದಿದ್ದೀರಾ? ಒಬ್ರೇ ಬಂದ್ರ ಯಾರು ಫ್ರೆಂಡ್ ಬರ್ಲಿಲ್ವಾ?
ಹೌದು ಮೇಡಮ್. Thank you madam. ಯಾರಿಲ್ಲ ಅಂತ ಹೋದವ್ರೆ ಒಳಗಡೆ ನಿಮ್ಗೆ, ಯಾಕಂದ್ರೆ ಬಾಸ್ ಮೇಡಮ್, ಬಾಸ್ ಬೆಂಕಿ movie.
ಹಾ,
ಹೋಯ್ತಾ madam?
thank you, thank you, thank you, thank you so much.
Thank you madam. Thank you madam.
Thank you, thank you ಕಣಪ್ಪ, ಬಾಯ್.
ನೀವು ಇಲ್ಲಿಗಡೆ ಬಂದ್ರೆ ನಮ್ಗೆ ಭಾರಿ ಬೆಂಕಿ ಆಗಲ್ಲ ಮೇಡಮ್.
<laughs> ಸರಿ, thank you, thank you, thank you. ಹೇಳು,
D ಬಾಸ್ಕೆ.
ಜೈ ಡಿ ಬಾಸ್.
ಜೈ ಜೈ ಡಿ ಬಾಸ್.
ಮಾತಾಡಪ್ಪ, ಹೇಳಪ್ಪ.
ಬಾಸ್ಗೆ ಬಾಸು ನಮ್ D boss.
Super, thank you. Movie ನೋಡಾಯ್ತಾ? ನೋಡಕ್ ಬಂದಿರೋದ?
ಎರಡನೇ ಸತಿ ಬರ್ತಾ ಇರೋದು.
ಹಂಗಾರೆ ಹೇಗಿತ್ತು ಮೂವಿ ನೋಡಿದಾಗ ಬಸ್ಸೆಲ್ಲ?
ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು?
ಅವ್ರ ಡೈಲಾಗು, ಅವರ ಆಕ್ಟಿಂಗು ಎಲ್ಲ ಇಷ್ಟ ಆಯ್ತು.
ಒಂದ್ ನಿಮಿಷ.
ಡೆವಿಲ್ ಆಕ್ಟಿಂಗ್ ಅಂತೂ ಸೂಪರ್ ಮೇಡಮ್.
ಹಾ
ಡೆವಿಲ್ ಆಕ್ಟಿಂಗ್ ಅಂತೂ ಅಲ್ಟಿಯಾಗಿ ಮಾಡಾರೆ. ನಾವು ಫಸ್ಟ್ ಟೈಮು ನಾನು ನಮ್ಮ ಹುಡುಗ ಬಂದಿದ್ದೋ, ಈಗ ಫ್ಯಾಮಿಲಿ ಎಲ್ಲ ಕರ್ಕೊಂಡ್ ಬಂದಿದ್ದೀನಿ.
ಹಾ,
ಫ್ಯಾಮಿಲಿ ಎಲ್ಲ ನೋಡೋಂಥ ಫಿಲಮು. ಎಲ್ಲ ಬನ್ನಿ ನೋಡಿ, ಕನ್ನಡ ಫಿಲಮ್ ಬೆಳೆಸಿ. ನಮ್ಮ ಡಿ ಬಾಸ್ ಆಕ್ಟಿಂಗ್ ಅಂತೂ ಅಲ್ಟಿಮೇಟ್. ಗಿಲ್ಲಿನೂ ಸೂಪರ್ ಆಗಿ ಮಾಡಿದ್ದಾರೆ. ಬನ್ನಿ ಎಲ್ಲ ಥಿಯೇಟ್ರಲ್ಲೇ ಫಿಲಮ್ ನೋಡಿ.
thank you sir, thank you sir.
Jai D boss.
ಇದು ನಮ್ದೇ ಆಗಿರ್ಬೇಕು.
ಯಾರ್ದು ಇದು ಹಾಡು?
ದರ್ಶನ್.
ದರ್ಶನ್ ಅವರು ಇಷ್ಟನಾ ನಿಮ್ಗೆ? ಡೆವಿಲ್ ಫಸ್ಟ್ ಟೈಮ್ ನೋಡ್ತಿರೋದ? ನೋಡಾಯ್ತಾ ಆಲ್ರೆಡಿ? ಇವಾಗ ನೋಡಕ್ ಬಂದಿರೋದಾ? ಏನ್ ನಿನ್ ಹೆಸರು?
ವಿತಿಕ್ಷ.
ಆ ಹಾಡು ಇಷ್ಟನಾ? ಇದ್ರೆ ನೆಮ್ಮದಿ ಆಗಿರ್ಬೇಕ್. Okay, thank you. ಇಷ್ಟ?
ದರ್ಶನ್.
ಏನಕ್ಕೆ ಇಷ್ಟ?
ಯಾಕಂದ್ರೆ ಅವನಿಗೆ ನಾನು ದೊಡ್ಡ ಫ್ಯಾನ್.
ದೊಡ್ಡ ಫ್ಯಾನು. ಹಾಡೆಲ್ಲ ಕೇಳಿ ಆಯ್ತಾ?
ಹ್ಞೂ.
ಇಷ್ಟ ಆಯ್ತಾ ಹಾಡು?
ಹ್ಞೂ, ಇಷ್ಟ ಆಯಿತು.
ಯಾವ ಹಾಡು ಇಷ್ಟ ಆಯ್ತು ಪುಟ?
ಇದ್ರೆ ನೆಮ್ಮದಿ ಆಗಿರ್ಬೇಕು.
ಇದ್ರೆ ನೆಮ್ಮದಿ ಆಗಿರ್ಬೇಕು. ಏನ್ ಓದ್ತಾ ಇರೋದು ಪುಟ?
UKG.
UKG. Thank you, thank you so much. Movie ಹೇಗಿತ್ತು ಸರ್? ಮೂವಿ ಹೇಗಿತ್ತು?
ಸರ್ ಚೆನ್ನಾಗಿತ್ತು.
Thank you sir, thank you so much sir. Movie ಹೇಗಿತ್ತು?
ಚೆನ್ನಾಗಿದೆ ma'am.
Thank you,
ಪಕ್ಕಾ fixing blockbuster movie.
thank you sir, thank you so much.
ಹಾ, ನೋಡಾಯ್ತಾ ಮೂವಿ? ಮೂವಿ ನೋಡಾಯ್ತಾ? ಹೇಗನ್ಸ್ತು ಮೂವಿ?
ಮೂವಿ ತುಂಬಾ ಸಖತ್ತಾಗಿದೆ.
ಹಾ.
ಇದು ಬಂದು ಎರಡನೇ ಸಲ ನೋಡ್ತಾ ಇರೋದು, ತುಂಬಾ ಇಷ್ಟ ಆಗದೆ.
ಹಾ. ಹಾ.
ಆ ಚಾಮುಂಡೇಶ್ವರ ಆದಷ್ಟು ಬೇಗ ನಮ್ಮ ಬಾಸ್ನ ಹೊರಗಡೆ ತರಿಸ್ಲಿ ಬೇಗ ಅಂತ ಕೇಳ್ಕೊತಾ ಇದೀವಿ.
ಫಸ್ಟ್ ಟೈಮ್ ಯಾರ ಜೊತೆ ಬಂದಿದ್ರಿ?
ಫ್ರೆಂಡ್ಸ್ ಜೊತೆ ಮೇಡಮ್, ನಾವು ಯಾವಾಗಲೂ ಫ್ರೆಂಡ್ಸೇ ನೋಡೋದು.
ಓಕೆ, ಇವಾಗ ಯಾರ ಜೊತೆ ಬಂದ್ರಿ?
ಇವಾಗಲೂ ಫ್ರೆಂಡ್ಸೇ.
ಫ್ರೆಂಡ್ಸ್ ಜೊತೆ ಬಂದಿದ್ದೀರಾ?
ಹೌದು ಮೇಡಮ್.
ಓಕೆ, ನಿಮ್ಗೇನ್ ಇಷ್ಟ ಆಯ್ತು ಮೂವಿಲಿ?
ನಾವು ಇವಾಗ 9 ಜನ ಬಂದಿದ್ದೀವಿ.
ಓಕೆ, ಇವ್ರು ಮಾತ್ರ ನೋಡಿರೋರು.
ಹೌದು ಮೇಡಮ್.
ಓಕೆ, ಇವ್ರು ನೋಡ್ಬಿಟ್ಟು ನಿಮ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ.
ಹೌದು ಮೇಡಮ್, ನಾವು ಯಾವಾಗಲೂ ಫಸ್ಟ್ ಶೋನೇ ನೋಡೋದು ಮೇಡಮ್ ಬಾಸ್ ಮೂವಿನ.
ಹೌದಾ? Thank you, thank you.
Jai D boss.
ಹಾ, ಮಾತಾಡಿ, ಹೇಗಿದೆ ಸರ್ ಮೂವಿ?
ಮೇಡಮ್, ಮೂವಿ ಅಲ್ಟಿ ಆಗಿದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ.
ಹಾ.
ಡಿ ಬಾಸ್ ಒಂದು ಬಿಗ್ ಮೆಸೇಜ್ ಕೊಟ್ಟಿದ್ದಾರೆ ಅಭಿಮಾನಿಗಳಿಗೆ, ಮತ್ತೆ ಸಾಮಾಜಿಕವಾಗಿ ರಾಜಕೀಯದವ್ರಿಗೂ ಒಂದು ದೊಡ್ಡ ಮೆಸೇಜ್ ಇದೆ.
ಹಾ. ಹಾ. ಹಾ.
ಮತ್ತೆ ಇದು ನಾವು ಎರಡನೇ ಸಲ ಸಿನಿಮಾ ನೋಡ್ತಾ ಇದ್ದೀವಿ.
ಹ್ಮ್.
ಬಾಸ್ ಅಂದರೆ ಪ್ರಾಣ, ಇದ್ರೆ ನೆಮ್ಮದಿ ಆಗಿರ್ಬೇಕನ್ನೋ ಬಾಸ್ ಮಾತು ಭಾಳ ಅದ್ಭುತವಾಗಿದೆ. ಓಪನಿಂಗ್ ಮಾತ್ರ ಭರ್ಜರಿಯಾಗಿದೆ. ಕರ್ನಾಟಕದಲ್ಲಿ ಓಪನಿಂಗು ಭಾಳ ಅದ್ಭುತವಾಗಿದೆ. ಬಾಕ್ಸ್ ಆಫೀಸ್ ಸುಲ್ತಾನ ಅಂದರೆ ಡಿ ಬಾಸೆ.
ಏನ್ ಇಷ್ಟ ಆಯ್ತು ಸರ್ ಮೂವಿಲಿ ನಿಮ್ಗೆ?
ಮ್ಯಾಮ್, ಮೂವಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ.
ಹಾ.
ಡೈಲಾಗ್ಗಳು ಇರ್ಬೋದು, ಸಿಪ್ಪೆಟ್ ಇರ್ಬೋದು, ಸಾಂಗ್ ಇರ್ಬೋದು, ಪ್ರತಿಯೊಂದು ಚೆನ್ನಾಗಿದೆ ಮೇಡಮ್.
ಹಾ.
ಬಾಸ್ನ ಸ್ಕ್ರೀನಲ್ಲಿ ನೋಡೋದ್ರಿಂದ ಭಾಳ ನಮ್ಗೆ ಭಾಳ ಮನಸ್ಪೂರ್ವಕ ಖುಷಿ ಆಯ್ತು ಮೇಡಮ್. ಆದಷ್ಟು ಬೇಗ ಆ ದೇವರು ಚಾಮುಂಡೇಶ್ವರಿ ಆಶೀರ್ವಾದದಿಂದ ಬಾಸ್ ರಿಲೀಸ್ ಆಗಿ ಇನ್ನೂ ಅದ್ಭುತವಾದ ಫಿಲಮ್ಗಳನ್ನ ಅಭಿಮಾನಿಗಳು ಕೊಡ್ಬೇಕಂತ ಈ ರೀತಿ ನಿಮ್ಮ ಮುಖಾಂತರ ಕೇಳ್ಕೊಂತೀವಿ madam.
ಹ್ಮ್. Thank you sir, thank you so much sir, thank you so much.
Thank you sir, thank you.
Thank you, thank you. ಹಾ, ನಮಸ್ತೆ ಮೇಡಮ್, ಹೇಳಿ.
ಒಂದ್ ನಿಮಿಷ. ಫಸ್ಟ್ ಆಫ್ ಆಲ್ ನಾನು ನಿಮ್ದು ಹೆಲ್ತ್ ಟಿಪ್ಸ್ ಎಲ್ಲ ನೋಡ್ತಾ ಇರ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ.
ಹೌದಾ?
ನಾನು ನಿಮ್ಮನ್ನ ಮಾತಾಡ್ಸಕ್ ಮೂವಿ
Thank you, thank you. Movie ಬಗ್ಗೆ ಒಂದೆರಡು ಮಾತಾಡಿ, ಪರವಾಗಿಲ್ಲ, ಹೇಳಿ ಹೇಳಿ. ಮೂವಿ ಹೇಗನ್ಸ್ತು?
ಮೂವಿ ತುಂಬಾ ಚೆನ್ನಾಗಿದೆ ಮ್ಯಾಮ್.
ಹಾ.
ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾ.
ಬಟ್ ಲಾಸ್ಟ್ ಅಲ್ಲಿ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ ಮೂವಿನಲ್ಲಿ.
ಹಾ.
ಅದೇನು ಅಂತ ಪಾರ್ಟ್ 2 ಇದೆಯಾ ಏನೋ ಅನ್ನೋದು ಎಲ್ಲರಿಗೂ ಕನ್ಫ್ಯೂಷನ್ ಅಲ್ಲಿ ಇದೆ. ನೋಡೋಣ, ನೆಕ್ಸ್ಟ್ ವೇಟ್ ಮಾಡ್ತೀವಿ ಪಾರ್ಟ್ 2ಗೆ.
ಓಕೆ, ಫ್ಯಾಮಿಲಿ ಎಲ್ಲ ನೋಡೋ ಅಂತ ಮೂವಿನಾ?
ಫ್ಯಾಮಿಲಿ ಎಲ್ಲ ನೋಡೋ ಅಂತ ಮೂವಿನೇ, ತುಂಬಾ ಚೆನ್ನಾಗಿ ಬಂದಿದೆ.
ಡೈಲಾಗ್ಸ್ ಎಲ್ಲ ಹೇಗಿದೆ?
ಡೈಲಾಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ದರ್ಶನ್ ಅವ್ರ ಪರ್ಫಾರ್ಮೆನ್ಸ್ ಹೇಗಿದೆ?
ಆಕ್ಟಿಂಗ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ ದರ್ಶನ್ ಸರ್.
ಹೌದಾ? Thank you, thank
ತುಂಬಾ ಖುಷಿ ಆಯ್ತು ಮೂವಿ ಬಂದು. ನೋಡೋಣ ಪಾರ್ಟ್ 2 ಇದೆಯಾ ಅಂತ ವೇಟ್ ಮಾಡ್ತಾ ಇದೀವಿ.
you, thank you so much. ಅವರೇನೋ ಹೇಳ್ತಾ ಇದ್ರು, ಹೇಳಿ ಸರ್, ಏನ್ ಇಷ್ಟ ಆಯ್ತು ನಿಮ್ಗೆ?
ನಮಗೆ ಅವ್ರ ಆ್ಯಕ್ಟಿಂಗ್ ಅಂತೂ ತುಂಬ ಇಷ್ಟ ಆಯಿತು.
ಹಾ.
ಪಾರ್ಟ್ 2 ಏನೋ ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇದೆ.
ಹಾ.
ಮೇ ಬಿ ಮೂವಿ ನೋಡ್ಬೋದು, family entertainment ಇದೆ.
Okay, okay, thank you, thank you so much. Thank you madam. ಏನ್ ಮಾತಾಡ್ತೀಯಪ್ಪ? ಡೆವಿಲ್ ಹೇಳು.
ದೇವಿ.
Hi,
film super ಅನ್ನ.
PM ಚಪ್ಪೈ.
<laughs> thank you, thank you, thank you, thank you madam.
5.5 ನಿಮಿಷ ಆಗೋಯಿತು, ಅದಕ್ಕೆ ನೆಕ್ಸ್ಟ್ ವಿಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ಇದೆ ಇನ್ನೂ ರಿವ್ಯೂಸು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.